ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ Shabari janaseva trust ವತಿಯಿಂದ ನಮ್ಮ ನಿರಂತರ ಸೇವೆ, ನಮ್ಮ 35ನೇ ಆಶ್ರಮ ಹೊಸಕೋಟೆಯಿಂದ ಮಾಲೂರು ರಸ್ತೆಯಲ್ಲಿರುವಂತಹ ಇದು ಮಕ್ಕಳ ಆಶ್ರಮ. ಇದು ಸುಮಾರು ಅಂದರೆ ಒಂದು 70ರಿಂದ 80 ಜನ ಇದ್ದಾರೆ ಸ್ನೇಹಿತರೆ. ಇದು ಮಕ್ಕಳ ಆಶ್ರಮ. ನಮ್ಮ ಸೇವೆ ನಿರಂತರ, ನಿರ್ಗತಿಕರ ಸೇವೆ, ಅನಾಥರ ಸೇವೆ. ಸತತ ನಿರಂತರ ಸೇವೆಯಲ್ಲಿ ಈ ದಿನ ನಮ್ಮ 35ನೇ ಆಶ್ರಮ, ನೂತನ 35ನೇ ಆಶ್ರಮ ಮುಳುಬಾಗಲು, ಸಾರಿ, ಹೊಸಕೋಟೆಯಿಂದ ಮಾಲೂರು ರೂಟಲ್ಲಿ, ಹೊಸಕೋಟೆಯಿಂದ ಮಾಲೂರು ರಸ್ತೆಯಲ್ಲಿರುವಂತಹ ಹರಳೂರು ಗೇಟ್ನಿಂದ ಒಂಚೂರು ಮುಂದೆ ಹೋದರೆ ಅಲ್ಲಿದೆ ಆಶ್ರಮ ಇದು. ನಿರಂತರ ತಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸೇವೆ ಸತತ 11-12 ವರ್ಷಗಳಿಂದ, 11-12 ವರ್ಷಗಳಿಂದ ಸತತ ನಿರ್ಗತಿಕರ ಸೇವೆ, ಅನಾಥರ ಸೇವೆ, ಬೀದಿಯಲ್ಲಿರುವಂಥ ದೇವರುಗಳ ಸೇವೆ, ಅದೇ ತರಹ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಬಡ ಮಕ್ಕಳ ಸೇವೆ, ನಮ್ಮ ವೀರ ಯೋಧರ ಸೇವೆ, ಅಂಗವಿಕಲರ ಸೇವೆ, ನಿರಂತರ ನಮ್ಮ Shabari janaseva trust ಭಗವಂತನ ಕೃಪೆಯಿಂದ ಸದಾ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ನಮ್ಮ ಸೇವೆ. ಇಂದ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ತರಹ ಸೇವೆಗಳು ಮಾಡುತ್ತಾ ನಮ್ಮ Shabari janaseva trust ತಮ್ಮೆಲ್ಲರ ಆಶೀರ್ವಾದದಿಂದ ಮುಂದುವರಿಯುತ್ತಾ ಇನ್ನು ಇದೇ ವರ್ಷದಲ್ಲಿ ಸುಮಾರು ಆಶ್ರಮಗಳು ಕರೆ ಮಾಡಿದ್ದಾರೆ ನನಗೆ. ಹೊಸ ಹೊಸ ಆಶ್ರಮಗಳು ಹೋಗಬೇಕು ಸ್ನೇಹಿತರೆ. ಇಲ್ಲಿ ಸೇವೆ ಅನ್ನೋದು ಭಗವಂತನ ಕೃಪೆ ಇದೆ. ಇದೇ ಆಶ್ರಮ ನಮ್ಮದೆಲ್ಲ ಏನಿದೆ ಸ್ನೇಹಿತರೆ, ಎಲ್ಲ ಭಗವಂತನ ಕೃಪೆ, ಅಯ್ಯಪ್ಪನ ಆಶೀರ್ವಾದ. ಜೈ ಹಿಂದ್.